ಕಾಶ್ಮೀರದಲ್ಲಿ ನಡೆದ ದುರ್ಘಟನೆಯನ್ನು ಕೇಳಿ ತುಂಬ ಆಘಾತವಾಗಿದೆ. ಆ ಕಡೆ ಒಂದೆಡೆ ಪಶ್ಚಿಮ ಬಂಗಾಳದಲ್ಲಿ, ಇನ್ನೊಂದೆಡೆ ಕಡೆ ಕಾಶ್ಮೀರದಲ್ಲಿ ಕಾಶ್ಮೀರ ಫೈಲ್ಸ್ ಅಂತ ಹೇಳಿಕೊಂಡು ಏನೊಂದು ಪಿಕ್ಚರನ್ನು ನಾವು ನೋಡಿದ್ದೇವೆ. ಅದಕ್ಕೆ ಕಿಂಚಿತ್ತೂ ವ್ಯತಿರಿಕ್ತವಿಲ್ಲದ ರೀತಿಯಲ್ಲಿ ಈ ಘಟನೆ ನಡೆದದ್ದನ್ನು ಕೇಳಿ ಬಹಳ ಆಘಾತವಾಗಿದೆ, ಬಹಳ ಆಘಾತವಾಗಿದೆ. ಸರ್ಕಾರ ತತ್ಕ್ಷಣದಲ್ಲಿ ಇದರ ಕುರಿತಾಗಿ ಕಟುವಾಗಿರತಕ್ಕಂತಹ ಕ್ರಮವನ್ನು ಕೈಗೊಳ್ಳಬೇಕು. ಇಂತಹ ಘಟನೆಗಳು ಇನ್ನು ಎಲ್ಲಿಯೂ ಕೂಡ ಇದು ಮರುಕಳಿಸಬಾರದು. ಅಂತಹ ರೀತಿಯಲ್ಲಿ ಬೇಕಾಗಿರತಕ್ಕಂತಹ ದೇಶದೊಳಗೆ ಭದ್ರತೆ, ಸುಭದ್ರತೆಯನ್ನು ಕಾಯ್ದುಕೊಳ್ಳುವಂತೆ ಬೇಕಾದ ಕ್ರಮವನ್ನು ತಕ್ಷಣ ತೆಗೆದುಕೊಳ್ಬೇಕು ಅಂತ ನಾವು ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಕೂಡ ಆಗ್ರಹಿಸ್ತಾ ಇದ್ದೇವೆ.
ಕಾಶ್ಮೀರದಲ್ಲಿ ನಡೆದ ಘಟನೆಯನ್ನು ಕೇಳಿ ನಾವು ತುಂಬ ವ್ಯಾಕುಲರಾಗಿದ್ದೇವೆ. ಈ ರೀತಿ ಪ್ರವೃತ್ತಿ ಇದು ಮುಂದುವರಿದರೆ ನಮ್ಮ ಭಾರತ ದೇಶದಲ್ಲಿ ಸನಾತನ ಧರ್ಮ ಇದರ ಒಂದು ಅಸ್ತಿತ್ವವೇ ನಾಶವಾಗುತ್ತದೆ ಎಂಬಂಥ ಆತಂಕ ನಮಗೆ ಉಂಟಾಗಿದೆ. ಈ ದೃಷ್ಟಿಯಲ್ಲಿ ನಾವು ಬಹಳವಾಗಿ ಇದನ್ನು ಖಂಡಿಸ್ತಾ ಇದ್ದೇವೆ. ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಂಡು ಸೂಕ್ತವಾದಂಥ ಕ್ರಮವನ್ನು, ದೀರ್ಘಕಾಲೀನವಾದಂತಹ ಪರಿಹಾರವನ್ನು ಕಂಡುಕೊಡಬೇಕು ಅಂತ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಇದಲ್ಲದೆ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರತಕ್ಕಂತಹ ಘಟನೆ, ಕೇರಳ ಮೊದಲಾದ ಕಡೆ ಕಡೆ ನಡೀತಾ ಇರತಕ್ಕಂತಹ ಘಟನೆ, ಇದನ್ನೆಲ್ಲ ಗಮನಿಸಿದಾಗ ಇದರ ಹಿಂದೆ ಒಂದು ಮಾಸ್ಟರ್ ಪ್ಲಾನ್ ಇದೆ. ಬಹಳ ಒಂದು ಈ ಪ್ಲಾನಿನ ಹಿಂದೆ ಸಕ್ರಿಯವಾಗಿದ್ದಾರೆ ಜನ ಎಂಬುದು ಗೊತ್ತಾಗ್ತಾ ಇದೆ. ಇದನ್ನು ಅಮೂಲವಾಗ್ರವಾಗಿ ನಾವು ವಿಮರ್ಶೆ ಮಾಡಿ ಇದನ್ನು ಮೂಲ ಸಹಿತ ಪರಿಹಾರ ಮಾಡಬೇಕು. ಇದಕ್ಕೆ ಸರ್ಕಾರ ಒಂದು ದೊಡ್ಡ ಮಾಸ್ಟರ್ ಪ್ಲಾನನ್ನೇ ಮಾಡಬೇಕು. ಈ ಒಂದು ಸಮಸ್ಯೆಯನ್ನು ಅದನ್ನು ಸಂಪೂರ್ಣವಾಗಿ ನಿವಾರಿಸಬೇಕು ಅಂತೇಳಿ ನಾವು ಒತ್ತಾಯಪೂರ್ವಕವಾಗಿ ಆಗ್ರಹಿಸ್ತಾ ಇದ್ದೇವೆ. ಹಿಂದೂಗಳ ಮೇಲೆ ಉದ್ದೇಶಪೂರ್ವಕವಾಗಿ ಆಕ್ರಮಣ ಮಾಡುವುದು ಇದು ಬಹಳ ಒಂದು ಆತಂಕಕಾರಿಯಾದಂಥ ವಿಷಯವಾಗಿದೆ. ಇಷ್ಟ ತನಕ ಉಗ್ರಗಾಮಿಗಳು ಅವರು ಬರೇ ಒಂದು ಸ್ವೇಚ್ಛಾ ಪ್ರಕಾರ ಸಿಕ್ಕ ಸಿಕ್ಕವರನ್ನು, ನಿರಪರಾಧಿಗಳನ್ನು ಕೊಲ್ತಾ ಇದ್ದಾರೆ ಎಂಬಂತಹ ಒಂದು ಭಾವನೆ ಇತ್ತು. ಈಗ ನೋಡಿದಾಗ ಹಾಗಲ್ಲ, ಇದು ಆಯ್ದ ಜನಗಳನ್ನು, ಹಿಂದೂಗಳನ್ನೇ ನಾಶ ಮಾಡತಕ್ಕಂಥ ಒಂದು ಹುನ್ನಾರ ಎಂಬಂತಹ ಒಂದು ಅಂಶ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ದೃಷ್ಟಿಯಲ್ಲಿ ಇದನ್ನು ಕೇವಲ ಭಯೋತ್ಪಾದನೆ ಅಂತ ಹೇಳಿ ಕರೀಲಿಕ್ಕೆ ಬರುವುದಿಲ್ಲ. ಇದೊಂದು ಜಾಗತಿಕವಾದಂತಹ ಅಥವಾ ಬಹಳ ಪ್ರಬಲವಾದಂತಹ ಷಡ್ಯಂತ್ರ ಎಂಬುದನ್ನು ನಾವು ಸಂಪೂರ್ಣವಾಗಿ ಇದನ್ನು ಗಮನಿಸಬೇಕು. ಅದಕ್ಕೆ ತಕ್ಕಂತೆ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೈಗೊಳ್ಳಬೇಕು ಅಂತ ನಾವು ಆಶಿಸ್ತೇವೆ.